ಬೇಕೇ ಬೇಕು, ಬೇಕೇ ಬೇಕು. ರಕ್ತ ಕೊಟ್ಟೆವು ಭೂಮಿ ಬಿಡವು, ರಕ್ತ ಕೊಟ್ಟೆವು ಭೂಮಿ ಬಿಡವು, ಬೇಕೇ ಬೇಕು, ಬೇಕೇ ಬೇಕು.
ಬೇಡ. ವಿಮಾನ ನಿಲ್ದಾಣ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಮೋಟ್ಕನಹಳ್ಳಿ, ಲಕ್ಕೆನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಗುಡೇಮರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸುಮಾರು 25ರಿಂದ 26 ಗ್ರಾಮಗಳನ್ನು ಈಗಾಗಲೇ KIADB ಅವರು ಏನು ಸರ್ವೆ ಮಾಡಿ ಇದನ್ನು ಭೂಸ್ವಾಧೀನ ಪಡಿಸ್ಕೊಳ್ಬೇಕು ಮತ್ತು ಏರ್ಪೋರ್ಟ್ನ ಉದ್ದೇಶಕ್ಕಾಗಿ ಸ್ವಾಧೀನಪಡಿಸ್ಕೊಳ್ಬೇಕು ಅಂತಕ್ಕಂತಹ ಏನು ಉದ್ದೇಶದಿಂದ ಈಗ ಒಂದು 15ರಿಂದ 20 ದಿನಗಳ ಒಳಗಿಂದನೂ ಕೂಡ ಸರ್ವೆ ಕಾರ್ಯಗಳನ್ನ ಏನು ಮಾಡ್ತಾ ಇದ್ದಾರೆ. ಆ ಸರ್ವೆ ಕಾರ್ಯಗಳನ್ನು ಮಾಡ್ತಾ ಇಲ್ಲಿನ ರೈತರುಗಳಿಗೆ ಬೆಳಗ್ಗೆ ಎದ್ದರೆ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದಾಗಿದೆ ಮತ್ತು ಆತಂಕಗಳಿಂದ ನಾವು ಇವತ್ತು ಏನು ಜನ ಜೀವನಗಳು ತುಂಬ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತಿನ ಏನು ಈ ಭೂ ಸ್ವಾಧೀನ ಪ್ರಕ್ರಿಯೆಗಳು ನಮ್ಮನ್ನು ಅಥವಾ ಈ ರೈತ ಬಂಧುಗಳನ್ನ ಏನಾದರೂ ಟಚ್ ಮಾಡೋಕ್ಕೆ ಬಂದರೆ ಯಾವ ರೀತಿ ನಮಗೆ ತೊಂದರೆ ಆಗ್ತದೆ ಅಂತಂದರೆ, ಇವತ್ತಿನ ಇವರೇನಾದರೂ ಈ ಕೈ ಇಟ್ಟಿರೋ ಭೂಮಿ ಬಹುಶಃ 90 ಭಾಗ ಕೃಷಿ ಆಧಾರಿತವಾಗಿರೋ ಭೂಮಿ ಮತ್ತು ನೀವೆಲ್ಲೇ ನೋಡಿದ್ರೂ ಕೂಡ ಬರೀ ಕೃಷಿಯಿಂದನೇ ಜನ ಇಲ್ಲಿ ಒಳಗೊಂಡಿರೋದು. ಇಲ್ಲಿ ನಾವು ಬೆಳಗ್ಗೆ ಎದ್ದು ಹೊಲ ಉಳ್ಬೇಕೇ ಬಿಟ್ಟರೆ ಬೇರೆ ಯಾವ ವೃತ್ತಿ ಮೇಲೂ ಕೂಡ ಯಾವುದೇ ಬೇರೆ ವೃತ್ತಿನೂ ನಮಗೆ ಇದಿಲ್ಲ. ನಾವೆಲ್ಲರೂ ಕೂಡ ಬೆಳಗ್ಗೆ ಎದ್ದು ಕೃಷಿ ಕೆಲಸದಲ್ಲೇ ಕೈಗೊಳ್ಳಬೇಕು, ಹೈನುಗಾರಿಕೆ ಮಾಡಬೇಕು, ಕೋಳಿ ಸಾಕಾಣಿಕೆ ಮಾಡಬೇಕು, ಹೊಲ್ತವನ್ನು ಕೆಲಸ ಮಾಡಿದ್ರೆ ನಾವು ಬದುಕು ಅನ್ನೋ ಜಾಗದಲ್ಲಿ ಬಂದು ಫಲವತ್ತಾಗಿರ್ತಕ್ಕಂತಹ ಭೂಮಿಗಳನ್ನು ಇವರು ಅಕ್ವೈರ್ ಮಾಡಲಿಕ್ಕೆ ಏನು ಉದ್ದೇಶ ಮಾಡಿಕೊಂಡು ಇವತ್ತಿನ ಜನಗಳನ್ನು ಒಕ್ಲೇಪಿಸ್ತಕ್ಕಂತಹ ಉದ್ದೇಶದಿಂದ ನಮ್ಮೆಲ್ಲರ ಭೂಮಿಗಳನ್ನು ಕಸ್ಕೊಳ್ತಕ್ಕಂತಹ ಪ್ರಯತ್ನ ಇವತ್ತು ಏನು ಸರ್ಕಾರಗಳು ಮಾಡ್ತಾ ಇದೆ. ಈ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ಯಾವುದೇ ಜಾತಿ, ಜನಾಂಗ, ಧರ್ಮ ಇಲ್ಲದೆ ಮತ್ತು ಪಕ್ಷಗಳಿಲ್ಲದೆ ರೈತನೇ ಎಲ್ಲ ಸರ್ಕಾರದ ವಿರುದ್ಧ ನಿಂತು ರೈತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಾವು ಮಂಗಳವಾರ ಅಂದರೆ 29ನೇ ತಾರೀಕು ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಒಂದು ಸ್ಥಳ ನಿಗದಿ ಮಾಡ್ತಾ ಇದ್ದೇವೆ. ಆ ಸ್ಥಳದಲ್ಲಿ ಎಲ್ಲರೂ ಕೂಡ ಸೇರಿ ಈ ಸರ್ಕಾರದ ವಿರುದ್ಧ ನಾವು ರೈತರು ನಾವು ಪ್ರಾಣ ಬೇಕಾದರೆ ಬಿಡ್ತಾ ಇದ್ದೇವೆ, ಭೂಮಿಯನ್ನು ಬಿಡಲ್ಲ ಅನ್ನೋ ಒಂದು ಸಿದ್ಧಾಂತದ ಮೇಲೆ ನಾವು ಶತಾಯಗತಾಯ ಹೋರಾಟಕ್ಕೆ ಸಿದ್ಧ ಆಗಿದ್ದು ಮತ್ತು ಹೋರಾಟವನ್ನು ಮಾಡೇ ತೀರ್ತೇವೆ. ಮತ್ತು ಸರ್ಕಾರಕ್ಕೆ ನಾವು ಪ್ರಾಣ ಬಿಟ್ಟರೂ ಕೂಡ ನಮ್ಮ ಭೂಮಿಗಳನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಂದರೆ ಈ ಎಲ್ಲ ಅಗ್ರಿಕಲ್ಚರಲ್ ಲ್ಯಾಂಡು ಸುಮಾರು ಒಂದು 3000 ಎಕರೆಗೂ ಮೇಲೆ, ಇವರೇನು 5000 ಎಕರೆ ಅಂತ ಹೇಳ್ತಾ ಇದ್ದಾರೆ, 3000ದಿಂದ 4000 ಎಕರೆ ಕೂಡ ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ. ಈ ಕೃಷಿ ಯಾಕೆ ಈ ಭೂಮಿನೇ ಬೇಕಾಯಿತು ಅಂತ ನೋಡಿದ್ರೆ ನಾವು ಆತ್ಮೀಯ ಬಂಧುಗಳೇ ನಾವೆಲ್ಲರೂ ನೋಡಬೇಕು. ಇವತ್ತಿನ SR value ಇಲ್ಲಿಂದ ಏನಿದೆ, ಸರ್ಕಾರಿ ಮೌಲ್ಯಗಳೇನಿದೆ 15ರಿಂದ 20 ಲಕ್ಷದ ಒಳಗಡೆನೆ, 20 ಲಕ್ಷ ಕೊಡೋಕ್ಕೆ ಚಾನ್ಸ್ ಇಲ್ಲ. ಇವ್ರು ನಮಗೆ 4 ಪಟ್ಟು ಸೇರಿಸ್ಕೊಟ್ರು 80 ಲಕ್ಷ.
ಇವತ್ತಿನ ಮಾರುಕಟ್ಟೆ ರೇಟ್ ಏನಿದೆ ಅದ್ಯಾವುದೂ ಬೇಡ. ಇವತ್ತಿಗೆ ಇವರು ಬೇರೆ ಕಡೆ ಕೊಂಡ್ಕೊಳ್ಳೋಕ್ಕಾಗದೇ ಇರೋ ಆಸ್ತಿಗಳು ಇವ್ರಿಗೆ ಈಸಿಯಾಗಿ ಕೈಗೆ ದೊರಕ್ತಾ ಇರೋದ್ರಿಂದ ನಮ್ಮನ್ನ ಸಣ್ಣ ಸಣ್ಣ ಭಾಗದ ಹಳ್ಳಿಗಳ ರೈತರುಗಳನ್ನ ಖಾಲಿ ಮಾಡಿಸೋದು ಅವ್ರಿಗೇನು ದೊಡ್ಡ ಕೆಲಸ ಅಂತ ಅವ್ರೇನು ಕೆಲಸ ಅಲ್ಲ ಅಂತ ಅವ್ರೇನು ಭಾವಿಸಿ ಇವತ್ತು ನಮ್ಮನ್ನ ಎಲ್ಲರನ್ನೂ ಕೂಡ ಇವತ್ತು ಒಕ್ಲೆಬ್ಬಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೆ ಎಷ್ಟೋ ರೈತರುಗಳು ಕೂಡ ಅಕ್ರಮ ಸಕ್ರಮ ಇದರಲ್ಲಿ ಕೂಡ ಫಾರಂ 53, 57 ಅಪ್ಲಿಕೇಶನ್ಗಳು ಪೆಂಡಿಂಗ್ ಇದೆ. ಇದನ್ನ ಮನವರಿಕೆ ಸರ್ಕಾರಕ್ಕಿದ್ದು ಇವರನ್ನ ಏಕಾಏಕಿ ಖಾಲಿ ಮಾಡಿಸ್ಬೇಕು ಮತ್ತು ಇವರನ್ನ ಈ ಸ್ಥಳದಿಂದನೇ ಬಿಡಬಾರ್ದು ಅಂತಕ್ಕಂಥದ್ದು ಉದ್ದೇಶ. ಇವ್ರಿಗೆ ಯಾವುದೇ ಕಾಂಪನ್ಸೇಷನ್ ಕೊಡೋ ರೀತಿ ಇರಲ್ಲ. ಯಾಕೆಂದ್ರೆ 15-20 ಲಕ್ಷ ಕೊಟ್ಬಿಟ್ಟು ಈಸಿಯಾಗಿ ಕಳಿಸ್ಬೋದು. 15 ಲಕ್ಷ 20 ಲಕ್ಷದ್ದು ಕಾಂಪನ್ಸೇಷನ್ ತಗೊಂಡು ಹೋದ್ರೆ ಇಲ್ಲಿನ ವಯೋವೃದ್ಧರು ಹೋಗ್ಬೇಕು, ರೈತರು ನಾವು ನೊಗ ಮತ್ತು ನೇಗಿಲನ್ನ ಹೊತ್ಕೊಂಡು ಎತ್ ಕಡೆ ಹೋಗ್ಬೇಕು ಹೇಳಿ? ಎಲ್ಲಿ ಹೋಗೋಣ ನಾವು, ಹೊಲ ಎಲ್ಲಿ ಹೋಗೋಣ? ಇವ್ರು ಕೂಡ ಯಾವ ಚಿಲ್ಲರೆ ಕಾಸಾಗಲಿ, ಸರ್ಕಾರದ ಯಾವ ಸಹಾಯಗಳಾಗಲಿ ನಮಗೆ ಬೇಡ. ಇವರ ಈ ಯಾವುದೇ ಇದನ್ನ ನಾವು ಏನು ಖಂಡಿಸ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವು ಏನು ಈ ಪ್ರೊಟೆಸ್ಟಿಕ್ಸ್ ಎಲ್ಲ ಒಗ್ಗೂಡ್ತಾ ಇದ್ದೇವೆ, ನಮ್ಮೆಲ್ರಿಗೂ ಕೂಡ ಒಂದು ಮನವರಿಕೆ ಆಗ್ತಕ್ಕಂತಹ ಒಂದು ಪ್ರಕರಣ ಪಣಂದೂರು ಮತ್ತು ಏರ್ಪೋರ್ಟ್ ವಿಷಯ ತಮಿಳುನಾಡಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಅಲ್ಲಿನ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಬಂದಿದೆ. ಅಲ್ಲೇನಾಗಿದೆ ಅಂತಂದ್ರೆ 1000 ದಿನಕ್ಕೂ ಮೇಲ್ಪಟ್ಟು ರೈತರು ಅಲ್ಲಿನ ಕೃಷಿ ಭೂಮಿನ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅಂತ ಹೋರಾಟಕ್ಕೆ ಇವ್ ನಾಳೆ ದಿನ ನಾವು ಇಳಿಬೇಕಾಗ್ಬೇಕಾಗ್ಬೋದು. ಆದರೆ 1000 ದಿನ ಹೋರಾಟ ಮಾಡಿದ್ರು ಕೂಡ ಅವರವರ ಆಸ್ತಿಗಳನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ? ನಮ್ಮಲ್ಲಿರೋ ಒಗ್ಗಟ್ಟುಗಳಿಲ್ಲ. ಒಗ್ಗಟ್ಟಿಲ್ಲದೆ ಇರೋದ್ರಿಂದ ನಮ್ಮ ಆಸ್ತಿಗಳನ್ನು ನಮ್ಮೆಲ್ಲರನ್ನೂ ಒಡೆದು ಆಳಿ ನಮ್ಮೆಲ್ಲರನ್ನೂ ಖಾಲಿ ಮಾಡಿಸೋ ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಆದರೆ ಈ ಸರ್ಕಾರದ್ದಾಗಲಿ ಯಾರದೇ ಪ್ರಯತ್ನಗಳನ್ನು ನಾವು ಹಿಮ್ಮೆಟ್ಟಿಸೋದಕ್ಕೆ ಎಲ್ಲರೂ ಕೂಡ ಸಿದ್ಧರಿದ್ದೇವೆ, ಎಲ್ಲರೂ ಕೂಡ ಹೋರಾಟ ಮಾಡೇ ಮಾಡ್ತೇವೆ. ಇಲ್ಲಿ ಅತಿ ಹೆಚ್ಚು ರಾಗಿಯನ್ನು ನಾವು ಸರ್ಕಾರ ಇಲ್ಲಿನ ಭಾಗದ ಜನ ನಾವು ಏನು ರಾಗಿ ಕೇಂದ್ರಕ್ಕೆ ಕೊಡ್ತಾ ಇದ್ದೀವಿ. ತಾವು ದಯವಿಟ್ಟು ಮಾಹಿತಿ ಅಂಕಿಅಂಶಗಳನ್ನ ಈ ಮುಂದಿನ ದಿನದಲ್ಲಿ ನಾವು ಒದಗಿಸುವಂಥ ಕೆಲಸ ಮಾಡ್ತೀವಿ. ಅತಿ ಹೆಚ್ಚು ರಾಗಿಯನ್ನು ನಾವೇ ಇಲ್ಲಿ ಪ್ರೊಡ್ಯೂಸ್ ಮಾಡ್ತಕ್ಕಂಥವ್ರು ಪ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂದರೆ ಅತಿ ಹೆಚ್ಚು ನಾವು ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಈ ಭಾಗದಲ್ಲಿ ಒಂದು 5ರಿಂದ 6 ಡೈರಿಗಳು ಬರ್ತವೆ ಪ್ರತಿದಿನ. ನನ್ನ ಪ್ರಕಾರ ಅಂದರೆ ನಮಗಿರೋ ಮಾಹಿತಿ ಪ್ರಕಾರ ಒಂದು ಲಕ್ಷ ಲೀಟ್ರ್ವರೆಗೂ ಕೂಡ ಇಲ್ಲಿ ಹಾಲು ಇಲ್ಲಿಂದ ಸರಬರಾಜಾಗ್ತದೆ. ಅಂದರೆ ಅಲ್ಟಿಮೇಟ್ ಆಗಿ ಒಂದು ಯಾವುದೋ ಮನೆ ಇದಕ್ಕೆ ಬೇಕು ಅಂದಾಗ ಒಂದು ಹಸ ಕಟ್ಕೊಂಡಿರ್ತಾರೆ ಇವತ್ತು ಅವರು. ಆ ಹಸಿನ ಹಾಲು ಹಾಕಿ ಅವ್ರು ಇವತ್ತು ಜೀವನ ಸಾಗಿಸ್ಬೇಕು. ಅಂಥವ್ರಿಗೆ ಏನಾದರೂ ಇವತ್ತು ಖಾಲಿ ಮಾಡಿಸಿದ್ರೆ ನಾಳೆ ದಿನ ಡೈರಿಗಳು ಕ್ಲೋಸ್ ಆಗಬೇಕಾಗ್ತದೆ. ಅದರಲ್ಲಿ ದೇಸಿ ಹಸುಗಳನ್ನೇ ಸಾಕಿ ನಾಟಿ ಹಸುವಿನ ಹಾಲಿಗೆ ಅಂತಲೇ ಒಂದು ಸಪ್ರೇಟಾಗಿ ಹಾಲಿನ ಡೈರಿ ಇದೆ. ಈ ಥರದ್ದು ಕೂಡ ನಾಳೆ ದಿನ ನಮ್ಮ ಬುಡಕ್ಕೆ ಕೊಡ್ಲಿ ಬಂದಾಗ ಇವೆಲ್ಲ ಕೂಡ ಖಾಲಿ ಆಗ್ತಾ ಬರ್ತವೆ. ಅದೇ ರೀತಿಯಾಗಿ ಎಲ್ಲ ಈ ಭಾಗದಲ್ಲಿ ನೋಡಿದ್ರೆ ನಮ್ಮ ಪ್ರಕಾರ ನಾವು ಈಗ ಅಂಕಿಅಂಶಗಳ ಪ್ರಕಾರ ಹೆಚ್ಚು ಕಮ್ಮಿ 3 ಲಕ್ಷಕ್ಕೂ ಅಡಿಕೆ ಸಸಿಗಳು, 3 ಲಕ್ಷಕ್ಕೂ ಹೆಚ್ಚಿನ ಅಡಿಕೆ ಸಸಿಗಳು, 50ರಿಂದ 60 ಸಾವಿರಕ್ಕೂ ಹೆಚ್ಚು ತೆಂಗಿನ ಸಸಿಗಳು ಈ ಭಾಗದಲ್ಲಿದ್ದಾವೆ. ಇಲ್ಲಿ ನಾವು ಅಡಿಕೆ ಮತ್ತು ತೆಂಗು ಮುಖ್ಯ ಬೆಳೆಯಾಗಿದ್ದು, ನಾಳೆ ದಿನ ಏನಾದರೂ ಈ ಜಾಗದಿಂದ ನಮ್ಮನ್ನ ಖಾಲಿ ಮಾಡಿಸಿದ್ರೆ ಈ ಅಡಿಕೆನೂ ಇಲ್ಲ, ತೆಂಗುನೂ ಇಲ್ಲ, ಯಾವುದೂ ಇಲ್ಲದೆ ಇರೋ ಥರ ಆಗಿದೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಅವರವರ ಹೊಲದಲ್ಲಿ 1ರಿಂದ 2 ಬೋರ್ವೆಲ್ಗಳನ್ನ ಇವತ್ತು ನೀರಾವರಿ ಜಮೀನುಗಳನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ ಸರ್. ಆ ನೀರಾವರಿ ಜಮೀನುಗಳು ನಾಳೆ ದಿನ ಯಾವುದೂ ಕೂಡ ಅವ್ರಿಗೆ ಇದು ಬರಲ್ಲ. ಯಾಕೆಂದರೆ ನಾವೆಲ್ಲ ಕೂಡ ತಿಪ್ಕೋನಹಳ್ಳಿ ಕುಮುದ್ವತಿ ನದಿಯ ಹಿಂಭಾಗದ ಜನ.
ನಮಗೆ ನದಿ ನೀರಿನ ಆಶ್ರಯದಲ್ಲಿ ನಾವು ಬದುಕ್ತಾ ಇರೋರು. ಇವತ್ತು ನಮ್ಮನ್ನ ಒಕ್ಲೆಬ್ಸಿ ನದಿ ನೀರಿನ ಜಾಗವನ್ನು ಅವ್ರು ಅಕ್ವೈರ್ ಮಾಡಿಬಿಟ್ರೆ ನಾಳೆ ದಿನ ನಮಗೆ ಭೂಮಿಗಳು ಸಿಗಲ್ಲ. ಇವತ್ತಿಗೆ ನಾವೇನಾದ್ರೂ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಪಾಸ್ ಮಾಡಿ ನಮ್ಮನ್ನೇನಾದರೂ ಹೊರಗಿಡೋ ಪ್ರಯತ್ನ ಮಾಡಿದ್ರೆ ನಾವು ಶತಸಿದ್ಧ, ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ, ನಾವು ನಾಳೆ ದಿನ ಎಂಥ ಹೋರಾಟಕ್ಕೆ ಇಳಿಯೋಕ್ಕೂ ಸಿದ್ಧ ಅಂತ ಹೇಳ್ತಾ ಎಲ್ಲ ಹಿರಿಯರ ಮಾರ್ಗದರ್ಶನ, ಎಲ್ಲ ದೊಡ್ಡವರ ಮಾರ್ಗದರ್ಶನ ತಗೊಂಡೇ ನಾವು ನಾಳೆ ದಿನ ಮಂಗಳವಾರ ಏನಿದೆ ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲ ಸಭೆ ಸೇರಿ ಒಂದು ಹೋರಾಟವನ್ನು ಆಗ್ರಹ ಮಾಡಿ ಒಂದು ದಿನವನ್ನು ಫಿಕ್ಸ್ ಮಾಡಿ ಹೋರಾಟಕ್ಕೆ ಇಳದೇ ಇಳಿತೇವೆ. ಸರ್ಕಾರದ ಯಾವುದೇ ತೀರ್ಮಾನಗಳಿಗೆ ನಾವು ಬದ್ಧರಾಗಿಲ್ಲ. ಯಾಕೆಂದ್ರೆ ಸರ್ಕಾರ ನಮ್ಮಿಂದ ಹೊರತು ನಾವು ಸರ್ಕಾರದಿಂದ ಅಲ್ಲ. ನಾವಿವತ್ತು ಸರ್ಕಾರ ನಮ್ಮನ್ನ ಅರ್ಥಕೋಬೇಕು. ರೈತರನ್ನ ಇಲ್ಲಿಂದ ಖಾಲಿ ಮಾಡಿಸಿ ನಾವು ಎಲ್ಲಿಗೆ ಹೋಗೋಣ? ನಮ್ಮ ತಂದೆ ತಾಯಿ ಎಲ್ಲಿಗೆ ಹೋಗ್ಬೇಕು? ಇವತ್ತು ನಮ್ಮ ತಾತ ಮುತ್ತಾತಿದ್ರು ಏನೋ 6 ಕಾಸ್ಕೋ 3 ಕಾಸ್ಕೋ ಅವತ್ತು ಕಷ್ಟ ಬಿದ್ದು ಉಳಿಸಿದ ಜಾಗಗಳನ್ನ ಇವತ್ತು ನಾವು ಕಳೆದುಬಿಟ್ಟು ಮುಂದಿನ ಪೀಳಿಗೆ ಏನಾಗಬೇಕು, ಇಲ್ಲಿನ ಪರಿಸರಗಳೇನಾಗಬೇಕು, ಇಲ್ಲಿನ ಶಬ್ದ ಮಾಲಿನ್ಯದಿಂದ ಅಕ್ಕಪಕ್ಕ ದೂರವ್ರು ಬದುಕೋದಿಕ್ಕಾಗತ್ತಾ? ಇವತ್ತಿನ ದೇವನಹಳ್ಳಿ ಪರಿಸ್ಥಿತಿ ಏನಾಗಿದೆ? ಏರ್ಪೋರ್ಟ್ಗಳಿಂದ ಅಭಿವೃದ್ಧಿ ಇಲ್ಲ, ಏರ್ಪೋರ್ಟ್ಗಳಿಂದ ವಿನಾಶನೇ ಹೊರತು ಅಭಿವೃದ್ಧಿಯಿಂದ ಯಾವುದೇ ಸಹಕಾರಗಳಾಗಲ್ಲ ಅಂತ ಹೇಳ್ತಾ ನಾವು ಏರ್ಪೋರ್ಟಿನ ವಿರುದ್ಧ ಇದ್ದೇವೆ. ಏರ್ಪೋರ್ಟಿನ ಎಲ್ಲ ರೈತರು ಕೂಡ ಏರ್ಪೋರ್ಟಿನ ವಿರುದ್ಧವಾಗಿ ನಿಂತಿದ್ದಾರೆ. ಒಬ್ಬನೇ ಒಬ್ಬ ರೈತ ನನ್ನ ಆಸ್ತಿ ಹೋಗ್ಬೇಕು ಅಂತ ಹೇಳಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ಅವನಿಗೆ ಅಷ್ಟು ಕಷ್ಟ ಇದೆ ಸರ್. ಬೆಳಗ್ಗೆ ಹೋಗ್ಬಿಟ್ಟು ಅವನು 3 ಗಂಟೆ ರಾತ್ರಿ ಒಂದು ಅಡಿಕೆ ಗಿಡಕ್ಕೆ ನೀರು ಕಟ್ಬಿಟ್ಟು ಎದ್ದು ಬರಬೇಕು ಮನೆಗೆ. ಅವನು ಚಿರತೆ ಬರುತ್ತೋ ಹುಲಿ ಬರುತ್ತೋ ಏನು ಬರುತ್ತೋ ಗೊತ್ತಿಲ್ಲ. ಅಂಥದ್ರಲ್ಲೂ ಜೀವ ಇದನ್ನ ಬಿಟ್ಬಿಟ್ಟು ನನ್ನ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಸಮಯ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲರ ಆಸ್ತಿಗಳನ್ನ ಕಸ್ಕೊಳ್ಳೋ ಪ್ರಯತ್ನವನ್ನು ಇವ್ರೇನು ಮಾಡಿದ್ದಾರೆ, ಈ ಪ್ರಯತ್ನಗಳು ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ಮಾತು.